ಹಾಯ್ ಫ್ರೆಂಡ್ಸ್, ನಾನಿಲ್ಲಿ ಸಂಡಿಗೆ ಮಾಡೋಕ್ಕೆ ಅಂತ ಪಾತ್ರೆಯಲ್ಲಿ ನೀರು ಇಟ್ಬಿಟ್ಟು ಆ ನೀರು ಬಿಸಿ ಆದಮೇಲೆ ಸಬ್ಬಕ್ಕಿ ಹಾಕಿದ್ದೀನಿ. ನೋಡಿ, ಈ ಸಬ್ಬಕ್ಕಿನ ನೈಟೇ ನೆನೆಸಿಟ್ಕೊಂಡಿದ್ದೆ, ಚೆನ್ನಾಗಿ ನೆಂದಿತ್ತು. ಅದನ್ನು ಈಗ ಬಿಸಿನೀರಿಗೆ ಹಾಕಿದ್ದೀನಿ, ಕಲಿಸ್ತಾ ಇದ್ದೀನಿ, ತಳ ಹಿಡ್ದುಬಿಡುತ್ತೆ ಅಂತ. ಒಂದು ಸ್ವಲ್ಪ ಅರ್ಧ ಬೆಂದಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕು. ಗೊತ್ತಾಗುತ್ತೆ ಅದು ಹೆಂಗೆ ಬೇಯುತ್ತೆ ನಮಗೆ ಅಂತ. ಇನ್ನೊಂದು ಸ್ವಲ್ಪ ಬೆಂದರೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವೀಡಿಯೋಸ್ ಬಗ್ಗೆ ನಿಮ್ಗೇನಾದರೂ ಇದು ಡೌಟ್ಸ್ ಇದ್ದರೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಅಲ್ಲಿ ಪಕ್ಕದಲ್ಲಿ ಇದು ಏನಂತಾರೆ, ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲು ರೆಡಿ ಮಾಡ್ಕೊಳ್ಳೋಣ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಅಂತ ಆ ಕಡೆ ಇಟ್ಕೊಂಡಿದ್ದೀನಿ. ಸಣ್ಣ ಉರಿ ಇಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿ ಇಟ್ಟಿದ್ದೀನಿ. ಆ ಜೆಲ್ ಅಪ್ಲೈ ಮಾಡೋದ್ರಿಂದ ಕೂದಲು ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ಬರುತ್ತೆ, ಅದೇ ಗ್ರೋತ್ ಆಗೋಕ್ಕೂ ಹೆಲ್ಪ್ ಆಗುತ್ತೆ. ಹಾಗೆ ಇಲ್ಲಿ ಎಲ್ಲ ಬೆಂದಿದೆ ಸಬ್ಬಕ್ಕಿ ಎಲ್ಲ. ಅದಕ್ಕೆ ಇದು ಒಣಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು, ಪೌಡರ್ ಹಾಕಲಿಲ್ಲ. ಒಣಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿಕೊಂಡು ಅದು ಒಂದೆರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ತುಂಬ ಖಾರ ಇದೆ, ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಳ್ಳಿ. ಹಾಗೆ ಇದಕ್ಕೆ ಒಂಚೂರು ಸಾಲ್ಟ್ ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೋಬೇಕು. ಸೋಡಾ ಹಾಕ್ಕೊಳೋದ್ರಿಂದ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಸಂಡಿಗೆ. ಅದು ಒಣಗಿಸಿ ಮಾಡೋದಲ್ವ, ಅದಕ್ಕೆ ಒಳಗಡೆ ಎಲ್ಲ ಚೆನ್ನಾಗಿ ಸುಟ್ಟಾಗ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಸಬ್ಬಕ್ಕಿ ಎಲ್ಲ ಬೆಂದಿದೆ. ಈಗ ಸಣ್ಣ ಇಟ್ಕೊಂಡು ಸ್ಟವ್ವು ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಸಿಟ್ಟು ಮಿಲ್ ಮಾಡಿಸ್ಕೊಂಬಂದಿದ್ವಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಈ ಥರ ಅದು ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ನಾವು ಸಂಡಿಗೆಗೆ ಎಷ್ಟು ಮಾಡ್ಕೊತೀವೋ ಅಷ್ಟು ನೀರು ಇಟ್ಕೊಂಡು ಅದಕ್ಕೆ ತಕ್ಕನಾಗಿ ಹಸಿಟ್ಟು ಹಾಕ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೊಬೇಕು ಫ್ರೆಂಡ್ಸ್. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೊಂಡ್ರೆ ಚೆನ್ನಾಗಿ ಸಂಡಿಗೆ ಚೆನ್ನಾಗಿ ಬರುತ್ತೆ, ಕಟ್ ಕಟ್ಟಾಗದೆ ನೀಟಾಗಿ ಬರುತ್ತೆ. ನೋಡಿ ಈ ಥರ ಗಂಟಾಗ್ಬಿಡುತ್ತೆ. ಚೆನ್ನಾಗಿ ಈ ಥರ ನಾದ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ತಿರುಗಿಸ್ತಾನೆ ಇರಬೇಕು, ಉರಿ ಕಮ್ಮಿ ಇಟ್ಕೊಂಡು, ಇಲ್ಲಾಂದರೆ ಗಂಟು ಕಟ್ಕೊಬಿಡುತ್ತೆ. ನೋಡಿ, ಹಸಿಟ್ಟು ಏನಾದರೂ ಕಮ್ಮಿ ಆಗಿ ಮೆತ್ತಗೆ, ತುಂಬ ಮೆತ್ತಗಿರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಒಂದು ಅದಕ್ಕೆ ಇರಬೇಕು. ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿರುಗಿಸ್ಕೊಬೇಕು. ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ತಿರುಗಿಸ್ಕೊಂಡು ನಾದ್ಕೋಬೇಕು. ಆಮೇಲೆ ಬೇಯಿಸಿ ಮತ್ತೆ ಕೆಳಗಡೆ ಇಟ್ಕೊಂಡು ನಾದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಕೈಯೇ ನೋವು ಬಂದ್ಬಿಡ್ತು ನನಗಂತೂ. ಇದು ನಮ್ಮ ಮನೆಯವ್ರು ಬೇರೆ ಇರಲಿಲ್ಲ ಅದೇ ಟೈಮ್ಗೆ, ಇದ್ದಿದ್ರೆ ಚೆನ್ನಾಗಿ ಮಿದ್ದು ಕೊಟ್ಟಿರೋರು.
ಗೊತ್ತಾಗುತ್ತೆ. ನೋಡಿ, ಬೇಯಿಸಿಟ್ಟಿದ್ದೀನಿ. ಆ ಕಡೆ ಜೆಲ್ ರೆಡಿ ಆಗ್ತಾಯಿದೆ, ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ಹಸಿಟ್ಟು ಬೇಯ್ಕೊಂಡಿದ್ದೀನಿ. ಅಷ್ಟರಲ್ಲಿ ಜೆಲ್ ರೆಡಿ ಆಯಿತು. ಅದು ಬಿಸಿ ಇರಬೇಕಾದ್ರೆ ಸಪ್ರೇಟ್ ಮಾಡ್ಕೊಂಬಿಡಬೇಕು ಫ್ರೆಂಡ್ಸ್, ಅದು ಫ್ಲ್ಯಾಕ್ಸ್ ಸೀಡ್ಸು. ಇಲ್ಲಾಂದರೆ ಒಂದು ಸ್ವಲ್ಪ ಆರಿದ್ರು ಫುಲ್ ಗಟ್ಟಿಯಾಗಿ ಆಗಿಬಿಡುತ್ತೆ, ಮತ್ತು ಅದು ಫಿಲ್ಟ್ರ್ ಆಗೋಲ್ಲ. ಬಿಸಿ ಸ್ಟೌವಿಂದ ಕೆಳಗಡೆ ಇಳಿಸಿದ ತಕ್ಷಣ ಬಿಸಿ ಬಿಸಿ ಇರೋದನ್ನೇ ಒಂದು ಬೇರೆ ಬಟ್ಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಬಿಡಿ, ಆಗ ಚೆನ್ನಾಗಿ ಬರುತ್ತೆ. ದೊಡ್ಡದು ಈ ಥರ ಫಿಲ್ಟ್ರ್ ಇಟ್ಕೊಂಡು ಟ್ರಾನ್ಸ್ಫರ್ ಮಾಡಿಕೊಂಡು ಆ ಬೀಜಗಳನ್ನ ಎಲ್ಲಾದರೂ ಒಂದು ಹತ್ರ ಗಿಡಕ್ಕೆ ಹಾಕ್ಕೊಂಬಿಡಿ. ನೋಡಿ, ನಾನು ಈ ಥರ ತೆಗ್ದಿಟ್ಕೊಂಡ್ಬಿಟ್ಟಿದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಎಳ್ನೀರು ಹೊಡ್ಕೊಟ್ಟಿದ್ರು, ಅದ್ರಲ್ಲಿ ನೀರೇ ಒಂದು ಚೂರೇ ಚೂರಿತ್ತು. ಸರಿ, ಅದನ್ನು ಆಮೇಲೆ ನೋಡೋಣ ಅಂದ್ಬಿಟ್ಟು ಇದು ಬಿಸಿ ಆರಿಬಿಡುತ್ತೆ ಅಂತ ಇದನ್ನು ಫಸ್ಟು ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಬಿಸಿ ಇದ್ದಾಗಲೇ ಫಿಲ್ಟ್ರ್ ಮಾಡಿಕೊಂಡ್ರೆ ಈ ಥರ ಸಪ್ರೇಟ್ ಸಪ್ರೇಟಾಗಿ ಆಗಿಬಿಡುತ್ತೆ ಬೇಗ. ಒಂದು ಸ್ವಲ್ಪ ಹೋದ್ಸಲಿ ನಾನು ಹಂಗೆ ಮಾಡಿಬಿಟ್ಟು ಏನೋ ಮಾಡೋಕ್ಕೆ ಹೋಗಿ ಫುಲ್ ತಣ್ಣಗಾಗ್ಬಿಟ್ಟು ಜೆಲ್ಲು ಎಲ್ಲ ಹಾಗೆ ಗಟ್ಟಿ ಆಗಿಬಿಟ್ಟಿತ್ತು, ಎಲ್ಲ ಬೀಜಗಳಿಗೆಲ್ಲ ಅಂಟ್ಕೊಂಡು ಬರಲೇ ಇಲ್ಲ, ವೇಸ್ಟ್ ಆಯಿತು. ಅದಕ್ಕೆ ಬಿಸಿ ಇದ್ದಾಗಲೇ ಒಂದು ಸಲ ಈ ಥರ ಫಿಲ್ಟ್ರ್ ಮಾಡಿ ಸೈಡ್ಗೆ ಎತ್ತಿಟ್ಕೊಂಬಿಟ್ರೆ ಆಮೇಲೆ ಅದು ಆರಿದ ಮೇಲೆ ಕೂದಲಿಗೆಲ್ಲ ಅಪ್ಲೈ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಅದ್ರ ಜೊತೆಗೆ ಶೈನಿ ಆಗಿರುತ್ತೆ, ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಕೂದಲು. ಯಾವುದ್ಯಾವುದೋ ಜೆಲ್ಲು ಯಾವುದ್ಯಾವುದೋ ಕೆಮಿಕಲ್ಸ್ದೆಲ್ಲ ತಗೊಂಡು ಅಪ್ಲೈ ಮಾಡೋದಕ್ಕಿಂತ ಈ ಥರ 15 ಡೇಸ್ ಒನ್ಸ್ ಮನೆಯಲ್ಲಿ ಈ ಥರ ಮಾಡಿಕೊಂಡ್ರೆ ಹೇರು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ನಾನು ಇದೇ ಥರನೇ ಮಾಡೋದು. ನೋಡಿ, ಈಗೆಲ್ಲ ಸಪ್ರೇಟ್ ಮಾಡಿಕೊಂಡು ಅದರಲ್ಲಿರುತ್ತಲ್ಲ ಅದನ್ನು ಸ್ವಲ್ಪ ಬಕ್ಕೊಳ್ಳಿ ಅಂತ ಅದರಲ್ಲಿ ಇಟ್ಟಿದ್ದೀನಿ. ನೋಡಿ, ಅದರಲ್ಲಿ ಕಾಯಿ ಆಗಿಬಿಟ್ಟಿದೆ, ಅದ್ರ ನೀರು ಒಂಚೂರೇ ಚೂರಿದೆ. ಕೊಬ್ಬರಿ ತಂದಿಟ್ಟಿದ್ದಾರೆ, ಕೊಬ್ಬರಿ ಎಲ್ಲ ತೆಗೆದಿಟ್ಬಿಟ್ಟು ಆಮೇಲೆ ನೋಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಸಂಡಿಗೆ ಅದು ಹಸಿಟ್ಟೆಲ್ಲ ಚೆನ್ನಾಗಿ ಬೆಂದಿತ್ತು, ಅದನ್ನೆಲ್ಲ ಮಿದ್ದುಬಿಟ್ಟು ಎತ್ಕೊಬಂದು ಆಚೆನೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಫಸ್ಟ್ ಇಲ್ಲಿ ಆಚೆ ಹಾಕ್ಕೊಂಬಿಟ್ಟು ವರಂಡದಲ್ಲಿ, ಆಮೇಲೆ ನೆಕ್ಸ್ಟ್ ದಿನ ಬಿಸಿಲಿಗೆ ಹಾಕ್ಕೊಳ್ಳೋಣ. ಬಿಸಿಲಲ್ಲಿ ಮೇಲೇ ಬಿಸಿಲು ಅಲ್ವಾ, ತುಂಬ ಬಿಸಿಲು, ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಇದು ವೀಡಿಯೋಸ್ ಮಾಡಿ ಒಂದು 15 ಡೇಸ್ ಆಗಿದೆ, ನಾನು ಹಾಕಿರಲಿಲ್ಲ ಅಷ್ಟೇ, ಈಗ ಹಾಕಿದ್ದೀನಿ. ನೋಡಿ, ಈ ಥರ ಎಲ್ಲ ಚಕ್ಲಿ ರೋಲ್ಗೆ ತುಂಬ್ಕೊತಾ ಇದ್ದೀನಿ. ಮಾಮೂಲಿ ಚಕ್ಲಿ ಮಾಡ್ತೀವಲ್ಲ ಅದರಲ್ಲೇ ಎಲ್ಲ ಈ ಥರ ತುಂಬ್ಕೊಂಬಿಟ್ರು ಅದು ಟೈಟಾಗಿ ನಂದು ಮೇಲೆ ಹಿಂಗೆ ತಿರುಗ್ಸೋದು ಅದು ಇರೋದು. ಎಲ್ಲ ಈ ಥರ ಇಟ್ಕೊಂಡು ನೋಡಿ, ನಮ್ಮ ಚಿಂಟು ಏನೋ ಹೇಳ್ತಾ ಇದ್ದ ಅಲ್ಲಿ ಕೂತ್ಕೊಂಡು ಅವನ ಜೊತೆ ಮಾತಾಡಿಕೊಂಡು ಈ ಥರ ಸಂಡಿಗೆ ಒತ್ತುತ್ತಾ ಇದ್ದೀನಿ. ಸ್ವಲ್ಪ ಕೈಯೇ ನೋವು ಬಂದುಬಿಡ್ತು ಫ್ರೆಂಡ್ಸ್ ನನಗೆ ಅದನ್ನೆಲ್ಲ ಒತ್ತೋಷ್ಟರಲ್ಲಿ. ಸ್ವಲ್ಪನೇ ಆಗೋದು ಅಂದ್ಕೊಂಡೆ, ಸೀರೆಯಲ್ಲಿ ಒಂದು ಮುಕ್ಕಾಲು ಸೀರೆ ಆಗಿತ್ತು. ಆ ಥರ ಮಾಡಿಟ್ಕೊಳ್ಳೋದ್ರಿಂದ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಟೀ ಟೈಮಲ್ಲಿ ಇಲ್ಲ ಏನಾದರೂ ಬೇಳೆ ಸಾಂಬಾರು ರಸಮ್ಮು ಆ ಥರ ಮಾಡಿದಾಗ ನಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಮಾಡಿಕೊಂಡೆ. ನೋಡಿ, ಈ ಥರ ಒತ್ತುತ್ತಾ ಇದ್ದೀನಿ.
ರೌಂಡ್ ರೌಂಡಾಗಿ ಉದ್ದುದ್ದಕ್ಕೆ ಹೆಂಗೆ ಬೇಕೋ ಹಂಗೆ ಒತ್ಕೋಬೋದು. ಎಲ್ಲನೂ ಈ ಥರ ಒತ್ಕೋತಾ ಇದ್ದೀನಿ ಕೂತ್ಕೊಂಡು. ಸುಮಾರು 1-2 ಅವರ್ ಹಿಡಿತು ಫ್ರೆಂಡ್ಸ್ ಇದನ್ನೆಲ್ಲ ಒತ್ತಿ ಇದು ಮಾಡೋಷ್ಟರಲ್ಲಿ. ಎಲ್ಲ ಕೆಳಗಡೆ ಒಂದಿನ ಫಸ್ಟ್ ಒತ್ತಿಬಿಟ್ಟು ನೆಕ್ಸ್ಟು ದಿನ ಬಿಸಿಲಿಗೆ ಹಾಕಿದ್ದೆ. ಒಂದು 2 ಡೇಸ್ ಹಾಕಿದ್ದೆ ಚೆನ್ನಾಗಿ ಒಣಗ್ಕೊಂಡ್ಲಿ ಅಂತ. ಚೆನ್ನಾಗಿ ಒಣಗೋಗಿತ್ತು. ಆಮೇಲೆ ತೆಗ್ದಿಟ್ಕೊಂಡಿದ್ದೀನಿ. ಚೆನ್ನಾಗಿ ಒಣಗಿಸಿಟ್ಕೊಂಡ್ರೇ ಇದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹುಳ ಆಗಿಬಿಡುತ್ತೆ ಫ್ರೆಂಡ್ಸ್. ಇದು ಯಾವಾಗ ಎಲ್ಲ ಬೂಚಿ ಬರೋ ಥರ ಹುಳ ಆಗಿಬಿಡುತ್ತೆ. ಇದು ಹಾಕಿದ್ಮೇಲೆ ಚೆನ್ನಾಗಿ ಒಂದು 2-3 ದಿನ ಬಿಸಿಲಿಗೆ ಒಣಗಿಸಿ ಆಮೇಲೆ ಒಂದು ಕವರಲ್ಲೋ ಇಲ್ಲ ಒಂದು ಬಾಕ್ಸ್ಗೋ ಹಾಕಿಟ್ಕೊಂಡ್ರೆ ಮಳೆಗಾಲಕ್ಕೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎಲ್ಲ ಈ ಥರ ಒತ್ಕೋತಾ ಇದ್ದೀನಿ ನೋಡಿ. ಮನೇಲಿದ್ದಾಗಲೇ ಮನೆಯಲ್ಲೇ ಏನಾದರೂ ಒಂದು ಈ ಥರ ಮಾಡಿಕೊಂಡ್ರೆ ನಾವೇ ಮನೇಲಿ ಮಾಡ್ಕೊಂಡು ತಿನ್ಬೋದು ಅಂದ್ಬಿಟ್ಟು ಈ ಥರ ಟ್ರೈ ಮಾಡ್ತಾ ಇರ್ತೀನಿ ಏನಾದರೂ ಒಂದು ನಾನು. ಅದು ಕೈಯಲ್ಲಿ ನೋವು ಬಂದುಬಿಡ್ತಾಯಿತ್ತು, ಒತ್ತೋಕ್ಕೆ ಆಗ್ತಾಯಿರಲಿಲ್ಲ ನನಗೆ. ಹೆಂಗಂದರೆ ಹಂಗೆ ಒತ್ತು ಬಿಟ್ಬಿಡ್ತಿದ್ದೀನಿ ನೋಡಿ. ನೋಡಿ, ಎಲ್ಲ ಈ ಥರ ಒತ್ತಿಟ್ಕೊಂಡಿದ್ದೀನಿ. ಉದ್ದಕ್ಕೂ ಸೀರೆ ಉದ್ದಕ್ಕೂ ಆ ಕಡೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಆ ಕಡೆ ಹಾಕಲಿಲ್ಲ, ಎಲ್ಲ ಈ ಕಡೆಯೇ ಹಾಕ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.